ನಾವು ಬರ್ತೀವಿ, ಒಂದು ಮಾರ್ಚ್ ಮಾಡ್ತೀವಿ. ನೀವು ಮುಂದೆ ಹೋದ್ರೆ ಈ ಕಡೆ, ನಾವೆಲ್ಲ ಮುಂದೆ ಬರ್ತೀವಿ. ಒಂದು ರೌಂಡ್ ಆ ಕಡೆ ಹಾಕೊಂಡು ಹಿಂಗ್ ಬರ್ತೀವಿ.
ಏ ಅಣ್ಣ, ಸ್ವಲ್ಪ ಲೈಟ್ ಆಫ್ ಮಾಡೋಣ.
ಆಮೇಲೆ ಹೂ ಹಾಕೋಣ. ಹಾಕಿ ಇಲ್ಲಿ ನಿಂತ್ಕೊಂಡು ಮಾತಾಡೋದೆಲ್ಲ ಮಾಡೋಣ. ಮಾರ್ಚ್ಗೆ ದಯವಿಟ್ಟು ನೀವು ಈ ಕಡೆ ಬರ್ಬೇಕು ಮುಂದೆ.
ಅಣ್ಣ ಅಣ್ಣ ಒಂದ್ ನಿಮಿಷ ಲೈಟ್ ಆಫ್ ಮಾಡೋಣ.
ಮೀಡಿಯಾದವರು ಮೀಡಿಯಾದವರು ಈ ಕಡೆ ಬಂದ್ರೆ ನಾವು ಮಾರ್ಚ್ ಮಾಡ್ತೀವಿ.
ಅಣ್ಣ, ಸರ್ ಸರ್, ಆ ಫೋಟೋ ಸ್ವಲ್ಪ ಹಿಂಗೆ ಟರ್ನ್ ಮಾಡಿ ಸರ್. ಆ ಫೋಟೋ ಫೋಟೋ ಸ್ವಲ್ಪ ಟರ್ನ್ ಮಾಡಿ.
Karnataka Pradesh congress ಸಮಿತಿಯಿಂದ ಶ್ರದ್ಧಾಂಜಲಿ ಸಭೆ ಬಹಳ ನೋವಲ್ಲಿ ಬಂದಿದೆ. ಹೇಳಿ ಮೇಡಮ್.
ಈ ಈ ನಮ್ಮ ಕೆಪಿಸಿಸಿ ಅಧ್ಯಕ್ಷರ ಮೇರೆಗೆ ಇವತ್ತು ನಾವೆಲ್ಲ ಬಂದು ಇಲ್ಲಿ ಆ, ಶ್ರದ್ಧಾಂಜಲಿ ಸಲ್ಲಿಸಬೇಕು ಅಂತ ನಾವು ನಮ್ಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ರು. ಬಂದ್ವಿ ನಾವೆಲ್ಲ ಬಂದು ನಮ್ಮ ಎಲ್ಲ ಮಿನಿಸ್ಟರ್ಸ್, ಎಲ್ಲ ಕೆಪಿಸಿಸಿ ವರ್ಗದವರು, ಪದಾಧಿಕಾರಿಗಳು ಮತ್ತೆ ಡಿ ಸಿ ಸಿ ಪದಾಧಿಕಾರಿಗಳು, ಡಿ ಸಿ ಸಿ ಪ್ರೆಸಿಡೆಂಟ್ಸ್ ಎಲ್ಲರೂ ಬಂದು ಎಲ್ಲರೂ ನಾವು ಸಂತಾಪ ಮಾಡಿದೀವಿ. ಆ, ದೀಪ ಹಚ್ಚಿ ಮತ್ತೆ ಇಲ್ಲೆಲ್ಲ ಹೋಗಿ ನಾವು ಒಂದು ರೌಂಡ್ ಮಾಡ್ಕೊಂಡು ಪೀಸ್ ಮಾರ್ಚ್ ಮಾಡ್ಕೊಂಡು ಬಂದು ಮತ್ತೆ ಇಲ್ಲಿ ಆ, ನಾವು ಇದ್ ಮಾಡಿದ್ವಿ. ನಾನು ಒಂದು ಏನ್ ಹೇಳೋದು ಅಂದ್ರೆ, ಇವತ್ತು ನಾವು ದೀಪ ಹಚ್ಚಿ ಇವತ್ತೇನೋ ನಾವು ಮಾಡ್ಬಿಡ್ತೀವಿ, ಸಂತಾಪ ಶು- ಮಾಡ್ಬಿಟ್ವಿ. ಆದ್ರೆ ಆ ಕುಟುಂಬ ಕಲ್- ಕಳ್ಕೊಂಡಿರುವಂತ ಕುಟುಂಬ ಇದೆಯಲ್ಲ, ಅದಕ್ಕೆ ಹೆಂಗೆ ಸಾಂತ್ವನ ಹೇಳ್ತಾರೆ ಮೋದಿ ಅವರು ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ತುಂಬಾ ನೋವ್ತಿದ್ದಾರೆ. ಒಂದು ಟೂರಿಸಂ ಅಂತ ಹೇಳ್ಕೊಂಡು ಹೋಗಿದ್ದಾರೆ, ನಂಬಿಕೆ ಇಟ್ಕೊಂಡು ನಮ್ಮ ಮೋದಿಜಿಯವ್ರ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಇವಾಗ ಎಲ್ಲ ಕಡೆನೂ ಆರಾಮಾಗಿ ಓಡಾಡ್ಬೋದು, ಟೆರರಿಸಂ ಇಲ್ಲ ಅಂತ ಹೇಳ್ಬಿಟ್ಟು ಆರಾಮಾಗಿ ಟೂರಿಸ್ಟ್ ಪ್ಲೇಸ್ ಅನ್ಕೊಂಡು ಎಲ್ಲಾರು ಹೋಗಿದ್ದಾರೆ. ಅದು ಎಂತ ಗಡಿ ಅಂದ್ರೆ ತುಂಬಾ ಅಟ್ಯಾಕ್ ಆಗಿತ್ತಲ್ವಾ, ಆ ತರ ಗಡಿಗಳು ಇದು ಇದು ಒಂದು ಆ ತರ ಗಡಿನೇ. ಅಲ್ಲಿ ಯಾಕೆ ನಂಬಿಕೆ ಇಟ್ಕೊಂಡು ಹೋದ್ರು? ಬರೀ ಮೂರ್ ಜನ ಅಲ್ಲ, ಆರ್ನೂರ್ ಮೇಲೆ ಕುಟುಂಬಗಳು ಹೋಗಿದ್ದಾರೆ ಟೂರಿಸಂಗೆ. ನಂಬಿಕೆ ಸರ್, ಮೋದಿಜಿ ಅವರೇ ನಿಮ್ಮಲ್ಲಿ ನಂಬಿಕೆ ಇಟ್ಕೊಂಡು ಹೋಗಿರೋದು. ಇವಾಗ ನಂಬಿಕೆ ಕಳ್ಕೊಂಡಿದ್ದಾರೆ, ನಮ್ ದೇಶನೇ ನಂಬಿಕೆ ಹೋಗಿದೆ. ಈ ನಂಬಿಕೆ ಮತ್ತೆ ಗೆಲ್ಸ್ಕೋಬೇಕು ಅಂದ್ರೆ ನೀವು ತುಂಬಾ ಕಷ್ಟ ಇದೆ. ಪುಲ್ವಾಮಾ ಅಟ್ಯಾಕ್ ಆದಾಗ ನೀವು ಎಚ್ಚೆತ್ಕೋಬೇಕಾಗಿತ್ತು. ಅವಾಗ ಅವಾಗ ಸೆಕ್ಯೂರಿಟಿನ ಚೆಕ್ ಮಾಡ್ತಾ ಇರ್ಬೇಕು. ಕೇಂದ್ರ ಸರ್ಕಾರಗೆ ಕೋಡಿಂಗ್ ಹೋಗುತ್ತೆ ಅಲ್ವಾ, ಅವಾಗ ಏನ್ ಮಾಡ್ತಾ ಇರ್ತಾರೆ ಕುತ್ಕೊಂಡು? ಅಮಿತ್ ಶಾ ಅವರು ಬರೀ ಹೇಳ್ದಂಗೆ ಮೋದಿ ಅವರು ಡ್ಯಾನ್ಸ್ ಆಡೋದಲ್ಲ. ದಯವಿಟ್ಟು ನಿಮಗೆ ನಾನು ಒಂದು ಸವಾಲಾಗ್ತಾ ಇದ್ದೀನಿ, ನಮ್ಮ ಇಂಡಿಯಾ ಅವರು ಸೇಫ್ ಆಗಿ ಇರ್ಬೇಕು ದೇಶದಲ್ಲಿ, ಮತ್ತೆ ನಿಮ್ಮ ನಂಬಬೇಕು ಅಂದ್ರೆ ನೀವು ಮತ್ತೆ ಆ ಸರ್ಜಿಕಲ್ ಸ್ಟ್ರೈಕ್ ಅನ್ನೋದ್ ಬಿಟ್ಟು ಮೀಡಿಯಾ ಮುಂದೆ ಮಾತಾಡ್ಬಿಡೋದಲ್ಲ. ಇಂದಿರಾ ಗಾಂಧಿ ಅಮ್ಮ ಹೆಂಗೆ ಮಾಡಿದ್ರು, ಒಂದೇ ಡಿಸಿಷನ್ ತಗೊಂಡು ಹೆಂಗೆ ಅಟ್ಯಾಕ್ ಮಾಡಿಸಿದ್ರು, ಅದೇ ರೀತಿ ನೀವು ನಮ್ ದೇಶ ಪೂರ್ತಿ ಇಂದಿರಾ ಗಾಂಧಿ ಅಮ್ಮ ಜೊತೆ ಇತ್ತು. ಅದೇ ರೀತಿ ನೀವು ಅದೇ ರೀತಿ ಡಿಸಿಷನ್ ತಗೊಂಡ್ರೆ ನಿಮ್ ಜೊತೆಗೆ ಇರುತ್ತೆ, ದೇಶ ಇರುತ್ತೆ. ದೇಶ ಮುಖ್ಯ, ಜನ ಮುಖ್ಯ. ನಿಮ್ಮ ಪಾರ್ಟಿ ಎಲ್ಲ ಮೋದಿಯವರೇ, ಕೇಂದ್ರ ಸರ್ಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ಆ ಕೇಂದ್ರ ಸರ್ಕಾರದಲ್ಲಿ ಒಂದು ಪ್ರೈಮ್ ಮಿನಿಸ್ಟರ್ ಈ ತರ ಒಂದು ಕೆಲಸ ಮಾಡಿರ್ತಾರೆ ಅಂತ ಒಂದು ಮಾರ್ಕ್ ಆಗಿದೆ ಇವಾಗ ನಿಮಗೆ. ಅದನ್ನ ನೀವು ಅಳ್ಸ್ಕೊಳಕ್ ಆಗಲ್ಲ. ಹೆಣ್ಮಕ್ಳು ನಂಬಿಕೆ ಇಟ್ಕೊಂಡು ಫ್ಯಾಮಿಲಿ ಕರ್ಕೊಂಡು ಹೋಗಿದ್ದಾರೆ, ಇವಾಗ ಕುಟುಂಬ ಕಳ್ಕೊಂಡು ಹಿಂದೂಸ್ ಅಂತ ಹೇಳ್ಬಿಟ್ಟು ಹಿಂದೂನೇ ಟಾರ್ಗೆಟ್ ಮಾಡಿ ಹೊಡೆದಿದಾರಲ್ವಾ. ಒಂದ್ ಐದ್ ನಿಮಿಷದಲ್ಲಿ ಒಂದು ಬುಲೆಟ್ ಇಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹೊಡೆದಿದ್ದಾರೆ, ಗನ್ ಹತ್ರ ಹೋಗಿ ಹೊಡೆದಿದ್ದಾರೆ. ಏನು ಎ ಕೆ ಫಾರ್ಟಿ ಸೆವೆನ್ ಓಡಾಡೋಷ್ಟು ಆ ಅಲ್ಲಿ ಸೆಕ್ಯೂರಿಟಿ ಯಾರು ಇಲ್ವಾ ನೋಡೋರು? ಸರ್, ಒಂದು ಗಡಿಯಲ್ಲಿ ನಿಂತ್ಕೊಂಡು ಟೂರಿಸಂ ಅಟ್ಯಾಕ್ ಮಾಡ್ತಾ ಇದಾರೆ ಅಂದ್ರೆ ಅಲ್ಲಿ ಒಂದು ಮಿಲಿಟರಿ ಫೋರ್ಸ್ ಇಲ್ಲ, ಒಂದು ಪೊಲೀಸ್ ಫೋರ್ಸ್ ಇಲ್ಲ ಅಂದ್ರೆ ಹೆಂಗೆ ಅದು? ಅದು ಒಂದು ಮೇಡಮ್ ಹೇಳ್ತಾರೆ, ಅದು ಆ, ಅಲ್ಲಿ ಆ, ಈ ತರ ಸೇಫ್ ಆಗಿರೋ ಅಂತ ಜಾಗ ಅಲ್ಲ ಅದು, ಫುಲ್ ಸರ್ಫೇಸ್ ಏರಿಯಾ ಅಲ್ಲ, ಮೇಲೆ ಹತ್ಕೊಂಡು ಹೋಗ್ಬೇಕಂತೆ. ಆ ಎಷ್ಟು ಕಷ್ಟಪಟ್ಟು ಮೇಲೆ ಹತ್ತಿದಾರೆ ಅಷ್ಟೇ ಕಷ್ಟಪಟ್ಟು ಕೆಳಗಡೆ ಇಳಿಬೇಕು. ಅಟ್ಯಾಕ್ ಮಾಡ್ತಾ ಇರ್ಬೇಕಾದಾಗ ಬೇಗ ಬೇಗ ಹೋಗಿ ಕೆಳಗಡೆ ಇಳಿಯಕ್ ಆಗಲ್ಲ. ಮಗುಗೆ ಹೇಳುತ್ತೆ, ಮಗುಗೆ ಹೇಳ್ಬಿಟ್ಟು ಶೂಟ್ ಮಾಡ್ಬಿಟ್ಟು ನಮ್ಮನ್ನು ಕೂಡ ಸಾಯಿಸಿ ಅಂತ ಹೇಳಿದಕ್ಕೆ ಹೋಗಿ ಮೋದಿ ಹತ್ರ ಹೇಳಿ ಅಂತ ಹೇಳ್ತಾರಂತಲ್ವಾ. ಮೋದಿ ಅವರೇ, ಇವಾಗ ನಿಮ್ಗೆ ಕೇಳ್ತಾ ಇದ್ದಾರಲ್ವಾ, ಆ ಹೆಣ್ಮಗುಗೆ ಏನ್ ಪ್ರಶ್ನೆಗೆ ಆನ್ಸರ್ ಕೊಡ್ತೀರಾ ನೀವು? ಹೋಗಿ ಎಲ್ಲೋ ಕುತ್ಕೊಂಡು ದೂರ ಕುತ್ಕೊಂಡು ಅಭಿಯಾನ, ಪೊಲಿಟಿಕಲ್ ಅಭಿಯಾನ ಮಾಡ್ತಾ ಇದ್ದೀರಲ್ವಾ, ನಾಚಿಕೆ ಆಗಲ್ವಾ ನಿಮ್ಗೆ? ಎಷ್ಟು ಜನ ಮಕ್ಕಳು ಹೋಗಿದ್ದಾರೆ? ನಮ್ ಕರ್ನಾಟಕದಿಂದ ಮೂರ್ ಜನ ನಮ್ಮ ಗಂಡ್ಮಕ್ಳು ಕಳ್ಕೊಂಡಿದ್ದಾರೆ. ಮೊನ್ನೆ ಮದ್ವೆ ಆಗಿರೋದು ಮಧುಸೂದನ್ ಅವರು. ಆರ್ ದಿವಸ ಕೂಡ ಆಗಿಲ್ಲ ಹೆಣ್ಮಗುಗೆ ಮದ್ವೆ ಆಗಿ, ಅವಾಗ್ಲೇ ವಿಧವೆ ಆಗಿ ಕುತ್ಕೊಂಡಿದ್ದಾಳೆ. ಹತ್ತೊಂಬತ್ತನೇ ತಾರೀಕು ಮದ್ವೆ ಆಗಿದೆ, ಇವಾಗ ವಿಧವೆ ಆಗಿದ್ದಾಳೆ. ಅಂತ ಹೆಣ್ಮಗುಗೆ ಏನ್ ಮಾಡ್ತೀರಾ? ಹೆಣ್ಮಕ್ಳು ಸೇಫ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾರಲ್ವಾ, ಹೆಣ್ಮಗು ಇವಾಗ ಅಷ್ಟೇ ಕುಟುಂಬ ಕಲ್ತ್ಕೊಂಡಿದೆ. ಇಂದಿರಾ ಗಾಂಧಿ ಅಮ್ಮ ಇದ್ದಾಗ ನಾವು ಧೈರ್ಯದಿಂದ ಇದ್ವಿ, ಇವಾಗ ನಮ್ಗೆ ಯಾವ ಯಾವ ಧೈರ್ಯನೂ ಇಲ್ಲ ನಮ್ಗೆ. ದಯವಿಟ್ಟು ಅದೇ ನಮ್ಗೆ ಧೈರ್ಯ ಬೇಕು, ನೀವು ಅದೇ ಧೈರ್ಯ ಕಲ್ಸ್ಕೊಡಿ. ಶ್ರೀದೇವಿ ರೆಡ್ಡಿ ಅಂತ ಸರ್, ಕೆ ಪಿ ಸಿ ಪದಾಧಿಕಾರಿ ಆಗಿ.
ಎಲ್ಲರೂ ಸಾವಧಾನವಾಗಿರ್ರಿ, ಒಬ್ರನ್ನೊಬ್ರು ತಳ್ಳಕ್ ಹೋಗ್ಬೇಡಿ.
Video video.
ಒಳ್ಳೆ ವಾಕ್ ಇದು, ಯಾವ ಒಳ್ಳೆ ವಾಕು.